ಮೈಸೂರಲ್ಲಿ Jailer 2 ಸಿನಿಮಾದ ಶೂಟಿಂಗ್ ನಡೆದಿದೆ. ರಜನಿಕಾಂತ್ ನೋಡೋದಕ್ಕೆ ಅಭಿಮಾನಿಗಳ ದಂಡೆ ಬಂದಿದೆ. ಬಿಳಿಕೆರೆ ಬಳಿ ನಡೀತಾ ಇರುವ Jailer 2 ಚಿತ್ರದ ಶೂಟಿಂಗ್ ಮೈಸೂರಿನಲ್ಲಿ ಶೂಟಿಂಗ್ ನಡೀತಾ ಇದ್ದು, ರಜನಿಕಾಂತ್ ಅಭಿಮಾನಿಗಳು ಬಂದು ಸೇರ್ತಾ ಇದ್ದಾರೆ ರಜನಿಕಾಂತ್ ನೋಡೋದಕ್ಕೆ. ಕಳೆದ ಒಂದು ವಾರದಿಂದ ಮೈಸೂರಿನಲ್ಲೇ ಚಿತ್ರೀಕರಣ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ರಜನಿಕಾಂತ್ ಅವರನ್ನ ನೋಡೋದಕ್ಕೆ ಅಂತ ಅಭಿಮಾನಿಗಳು ಯಾವ ರೀತಿ ಸೇರಿದ್ದಾರೆ ಅಂತ. ಶೂಟಿಂಗ್ಗೆ ಎಂಟ್ರಿ ಎಕ್ಸಿಟ್ನ ವೇಳೆ ರಜನಿ ದರ್ಶನ ಆಗತ್ತೆ, ಅದನ್ನ ನೋಡೋದಕ್ಕೆ ಅಂತ ಜನ ಕಾಯ್ತಾ ಇರ್ತಾರೆ. ಕಳೆದ ಒಂದು ವಾರದಿಂದ ಮೈಸೂರಿನಲ್ಲಿ ಚಿತ್ರೀಕರಣ ನಡೀತಾ ಇದ್ದು, ಚಿತ್ರೀಕರಣ ನಡೀತಾ ಇರುವ ಜಾಗದಲ್ಲಿ ಅಭಿಮಾನಿಗಳು ಬಂದು ಸೇರ್ತಿದ್ದಾರೆ. ಅಭಿಮಾನಿಗಳತ್ತ ಕೈ ಮುಗಿದು ರಜನಿಕಾಂತ್ ನಮಿಸಿರುವಂತಹ ದೃಶ್ಯ ನೋಡ್ತಾ ಇದ್ರಿ. ತಲೈವಾ ತಲೈವಾ ಅಂತ ಅಭಿಮಾನಿಗಳು ಘೋಷಣೆ ಕೂಗಿದ್ದಾರೆ. ರಜನಿ ನೋಡೋದಕ್ಕೆ ಅಂತ ಫ್ಯಾನ್ಸ್ ಕಿಕ್ಕಿರಿದು ಸೇರ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.